ರಾಜನು ಒಂದು ಕುರ್ಚಿಯನ್ನು 125 ರೂಗಳಿಗೆ ಖರೀದಿಸಿದರೆ 50 ಕುರ್ಚಿಯ ಬೆಲೆ ಎಷ್ಟು? ಏನ್ ಮಾಡ್ಬೇಕೀಗ? ಮಾಡಿ ಜಯಂತಿ ಮಾಡಿ ನೋಡಿ, ಹೇಳ ನಾನು ಎಷ್ಟು ಬರ್ತದೆ? ಪಟ ಪಟ ಹೇಳು, ಎಷ್ಟು ಬಂತು?
625.
625.
50.
ಹೆಂಗ್ ಮಾಡಿದೆ? ಬರ ಬರ ಜಲ್ದಿ.
ಸರಿ.
ಅದು ನಿನಗೆ ಗೊತ್ತು, ನನಗೆ ಕೇಳ್ತಾ ಇದೆಯಲ್ಲ, ನಿಂತಾನೆ ಲೆಕ್ಕ ಮಾಡೋಣ. ಏ ಬಾರ ಜಲ್ದಿ, ಹಂಗಾದ್ರೆ ಪರವಾಗಿಲ್ಲ ಬಾ. ಅಷ್ಟರಲ್ಲಿ ಹೇಳಿದ್ದಿಲ್ಲ ಬಾ, ಏನೋ ಒಂದು ನಿಯರೆಸ್ಟ್ ಇದೆ ಅಂತ ಹೇಳ್ತೆ, ಬರ.
250.
ಮನೆಗೆ ಮಕ್ಕಳು
625.
ಯಾರು ಹೇಳಿದ್ದು? ಬರ್ರಿ ಬಾರೋ, ನಿನಗೆ ನಾ ಅರ್ಥ ಹೇಳ್ತೀರ ಕರಿಬೇಕಾ?
ಸರ್, 620.
ಅರ್ಧ ಗಂಟೆ ಹೇಳೋದು ಅಲ್ಲೇ ಅಲ್ಲಾಡ್ತಾ ಇದೆ. ಯಾರು 625? ಬರ ಬರಿ ಬರ್ರಿ ಜಲ್ದಿ ಬಾ, ಮಾಡಿ ಜಲ್ದಿ ಬಾ, ಫಾಸ್ಟ್, ಟೈಮ್ ಇಲ್ಲ. 625 ಅನ್ನೋರು ಯಾರು? ಕಡಿಮೆ ಅನ್ನೋರು ಯಾರು? ಜಲ್ದಿ ಬರ್ಬೇಕು. ಹೆಂಗ್ ಲೆಕ್ಕ ಮಾಡ್ತೇನೆ ಗೊತ್ತಾಗ್ಬೇಕು ನನಗೆ. ಬರೀ ಬರೀ ನೀನು ಮಾಡ, ಸುಮ್ಮನೆ ತಲೆ ಕೆಡಿಸ್ಕೊಬೇಡ. ಬರ. ನೆಕ್ಸ್ಟ್ ಹುಡುಗಿಯರು ಯಾರು ಇಲ್ವಾ? 600, 100, 200 ಎಷ್ಟು ಬರ್ತದೆ ಅದನ್ನು ಹೇಳ್ಬೇಕು, ಹೇಳೋದಲ್ಲ ಬರೆಯೋದು. ಮತ್ತೆ ಹುಡುಗಿಯರೊಬ್ರು ಇಲ್ಲ, ಬರೀ ಅಕ್ಕಪಕ್ಕದಾಗ ಮಾತಾಡ್ರಿ. ತಪ್ಪಾದ್ರೂ ಪರವಾಗಿಲ್ಲವಾ, ಕಲಿತಾ ಇದೆ ತಾನೆ. ತಪ್ಪಾದಾಗ್ಲೇನೆ ಮಾಡ್ಬೇಕು ಅವಾಗ. ಆಯ್ತು, ಎಷ್ಟು ಇದು? ಸೊನ್ನೆ ಆರ. ಸಾಕು ಸಾಕು. ಏ ಮನೆ ಕಳ್ಸಕ್ ಹೋದೆ, ನಿನ್ ಕೆಲಸನ ಅದು. ಬರೆಯೋದು ಗೊತ್ತಿಲ್ಲ, ಬರೀ ಅಳಸೋದ್ ಕಲ್ತ್ಕೊಂಡಿದ್ದೆ. ಏನು ಬರೀತ್ಯಾ? ಅಲ್ಲಿ ಲೆಕ್ಕ ಮಾಡ್ಬೇಕು, ಮಾತಾಡಂಗಿಲ್ಲ. ಮಾತಾಡಿದ್ರೆ ಒದೆ ಬೀಳ್ತಾವ. ಏನೋ ಚೇಂಜ್ ಮಾಡಂಗಿಲ್ಲ. ಹಾಗಿರ್ಲಿ. ನೀನ್ ಮಾಡಿದ್ಯಾ ಮೆಥಡ್ ಸರಿ ಇಲ್ಲ. ಯಾರೋ ಬುದ್ಧಿವಂತ ಯಾಕ ಲಾಸ್ಟ್ ಟೈಮ್ ಒಂದು ತಪ್ಪು ಮಾಡಿದೆ, ಈ ಸರಿ ತಪ್ಪು ಮಾಡಿದೆ.
ತಪ್ಪಾಯ್ತು ಸರ್.
ಲಾಸ್ಟ್ ಟೈಮ್ ಯಾವ್ದೋ ಒಂದು ಲೆಕ್ಕ ತಪ್ಪು ಮಾಡಿದೆ, ಕರೆಕ್ಟಾ? ನೀನೇ ಇರ್ಬೇಕು ಅನ್ಸುತ್ತೆ.
ಮಾಡಿಲ್ಲ ಸರ್, ಇವಾಗ ತಪ್ಪು.
ಇವಾಗಲ್ಲ, ಈಗ ನಾಲ್ಕೈದು ದಿನ, ನಾಲ್ಕೈದು ವಾರ ಮುಂಚೆ.
ತಪ್ಪಾಗಿದೆ ಸರ್.
ಏನಾರು ಮಾಡಿದ್ದೆ ಇದನ್ನ? ನೋಡಿ, ಇವನೊಬ್ಬನೇ ಬುದ್ಧಿವಂತ, ನೀಟಾಗಿ ಬರ್ದಾನೆ. ಮೊದಲನೇ ಅಂಕೆನ ಪ್ಲಸ್ ಹಾಕಿ ಬಿಟ್ಬಿಟ್ಟಿದ್ದಾನೆ ಕ್ಲೀನಾಗಿ. ನೀನು ಅದನ್ನ ಫಾಲೋ ಮಾಡಿದೆ, ಆದ್ರೆ ನಿನಗೆ ಗುಣಿಸೋದು ಬಂದಿಲ್ಲ, ಗೊತ್ತಾ?
Sir
ಇದು ಹೈ ಲೆವೆಲ್ ಅಲ್ಲಿ ಮಾಡಿದಾನೆ, ಇದು ಪರವಾಗಿಲ್ಲ. ಯಾಕಂದ್ರೆ ಅದು ಅವನ ಅಂಡರ್ಸ್ಟ್ಯಾಂಡಿಂಗು, ನಾನು ಇಂಟೆಲಿಜೆಂಟ್ ಅಂತ ತೋರ್ಸೋದಕ್ಕೆ ಮಾಡಿದಾನೆ, ಮಾಡ್ಬೋದು. ಹಿಂಗು ಹಿಂಗೆ ಬರ್ಕೋಬೇಕಂತೇನಿಲ್ಲ, ನೀವು ಮಾಡೋ ಮೆಥಡ್ ಕರೆಕ್ಟ್ ಆಗಿರ್ಬೇಕು. ಇಲ್ಲಿ ಸ್ಪೇಸ್ ಬಿಟ್ಟದ್ದು ಗೊತ್ತಿಲ್ಲ. ಈ ಅಂಕೆ ಒಂದು ಮುಂದೆ ಬರ್ಬೇಕು ಇದೇ ತರ. 725 ಅಲ್ಲ, 625. 125 ರೂಪಾಯಿಗೆ ಒಂದು ಚೇರ್ ಆದ್ರೆ ಪ್ರಶ್ನೆ, 50 ಚೇರ್ಗಳ ಬೆಲೆ ಎಷ್ಟು? ಇದು ಪ್ರಶ್ನೆ. ಹಿಂಗ್ ಬರ್ಕೋಬೇಕು, ನಾವು ಕನ್ಫ್ಯೂಸ್ ಆಗಲ್ಲ. ಆಗ 125 ಗುಣಿಸು 50, 0ಗೆ 0, 0ಗೆ 0, 0ಗೆ 0. ಎರಡನೇ ಸಂಖ್ಯೆ ನಾವು ಬರೋದ್ರಿಂದ ಇಲ್ಲಿ ಪ್ಲಸ್ ಇಂಟುನ ಏನೋ ಒಂದು ಹಾಕಿ ಬಿಡಬೇಕು, ನಾವು ಕನ್ಫ್ಯೂಸ್ ಆಗಲ್ಲ.
5 5 8. ಓಕೆ
5 5 25, 2, 5 2 10, 12 2, 1,
ಸರ್, 5 ಬರಿಬೇಕು. 2 ಬರ್ದಿದ್ದೀರಾ ಸರ್, 5 ಬರಿಬೇಕು. 5 ಬರಿಬೇಕು ಸರ್ ಕೆಳಗಡೆ.
5 5 25, 2, 5 2 10, 2 12, ದಶಕ 1, 5 1 5, 1 6, 0 5 2 6. 625 ಅಲ್ಲ, 6250,
6250.
6250, 625 ಬರ್ದಿದ್ದೀರ. ಯಾರು ಮಾಡಿದ್ದು? ನೋಡಿ, ಇವ್ನು ಕರೆಕ್ಟಾಗಿ ಮಾಡಿದಾನ.
ಸರ್, ನನಗೂ ಅದೇ ಆನ್ಸರ್
ಅಲ್ಲೇ ಬಂತು, ನೀನು ಅಲ್ಲೇ ಇರು, ಬರಲೇ ಬೇಡ. ಆನ್ಸರ್ ಬಂದ್ರೆ ಅಲ್ಲೇ ಕುತ್ಕೊಂಡು ತಿಂದ್ಬಿಟ್ಟು ಅಲ್ಲೇ ಮಲ್ಕೊಂಡ್ಬಿಟ್ಟು ಇಲ್ಲಿ ಬಂದು ಬರ್ರಿ ಅಂತ ಹೇಳಿದ್ರು. 625 ನೋಡಿ, ಹಿಂಗ್ ಬರೆಯಕ್ಕೆ ಹೋಗಿ ಕನ್ಫ್ಯೂಸ್ ಮಾಡ್ಕೊಂಡ. ಗುಣಿಸ್ಬೇಕಾದ್ರೆ ಇಲ್ಲಿ 0 ಬರ್ದಿಲ್ಲ, 0 ಇದೆ, 5 2 7. ಹಾ, ಎಕ್ಸಾಮ್ ಎಲ್ಲ ಹಂಗೆ ಹೇಳು, ಕೊಟ್ಬಿಡ್ತಾನೆ ನಿನಗೆ ಆನ್ಸರ್ ಶೀಟ್ ವಾಪಸ್ ಸರಿ ಮಾಡ್ಕೊಡು ಅಂತ. ಇದು ಸರಿಯಾದ ಲೆಕ್ಕ ಆಯ್ತಾ? ಬರ್ಕೊಡಿ.